ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾರತ ವರ್ಸಸ್ ಇಂಗ್ಲೆಂಡ್ ಮೊದಲನೇ ಟೆಸ್ಟ್ ಮ್ಯಾಚ್ನಲ್ಲಿ ರವಿಚಂದ್ರನ್ ಅಶ್ವಿನ್ ಹಾಗೆಯೇ ರವೀಂದ್ರ ಜಡೇಜಾ ಅವರು ವಿಶ್ವ ದಾಖಲೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ನಡೆಯುತ್ತಿರುವ ಮೊದಲನೇ ಟೆಸ್ಟ್ ಮ್ಯಾಚ್ನಲ್ಲಿ ಇಂಗ್ಲೆಂಡ್ ತಂಡದ ಕ್ಯಾಪ್ಟನ್ ಆದಂತಹ ಬೆನ್ ಸ್ಟೋಕ್ಸ್ ಅವರು ಮೊದಲು ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಲು ಆರಂಭಿಸ್ತಾರೆ. ಇದರಿಂದ ಇಂಗ್ಲೆಂಡ್ ತಂಡದ ಪರವಾಗಿ ಓಪನರ್ಗಳಾಗಿ ಬೆನ್ ಡಕೆಟ್ ಹಾಗೆಯೇ ಜಾಕ್ ಕ್ರಾಲಿ ಇಬ್ಬರು ಸಹ ಅಗ್ರೆಸಿವ್ ಆಗಿ ಬ್ಯಾಟಿಂಗನ್ನು ಶುರು ಮಾಡ್ತಾರೆ. ಇದರಿಂದ ನಮ್ಮ ಭಾರತ ತಂಡದ ಕ್ಯಾಪ್ಟನ್ ಆದಂತಹ ರೋಹಿತ್ ಶರ್ಮಾ ಅವರು ಸ್ಪಿನ್ನರ್ಗಳನ್ನು ಬೇಗ ದಾಳಿಗೆ ಇಳಿಸ್ತಾರೆ. ಹಾಗಾಗಿ ಇಂಗ್ಲೆಂಡ್ ತಂಡವು 55 ರನ್ಗಳಿಗೆ ಯಾವುದೇ ವಿಕೆಟ್ಗಳನ್ನು ಕಳೆದುಕೊಂಡಿರುವುದಿಲ್ಲ. ಯಾವಾಗ ಸ್ಪಿನ್ನರ್ಗಳನ್ನು ನಮ್ಮ ಕ್ಯಾಪ್ಟನ್ ಇಂಟ್ರೊಡ್ಯೂಸ್ ಮಾಡ್ತಾರೋ ಆವಾಗ ಅವರು ತಕ್ಷಣಕ್ಕೆ ಕೊಲಾಪ್ಸ್ ಆಗಿ 66 ರನ್ಗಳಿಗೆ 3 ವಿಕೆಟ್ಗಳನ್ನು ಕಳ್ಕೊಳ್ತಾರೆ. ಇದರಲ್ಲಿ ರವಿಚಂದ್ರನ್ ಅಶ್ವಿನ್ ಅವರು 2 ವಿಕೆಟ್ಗಳನ್ನು ಪಡೆದುಕೊಂಡಿದ್ದರೆ ಜಡೇಜಾ ಅವರು 1 ವಿಕೆಟ್ಗಳನ್ನು ಪಡೆಯುತ್ತಾರೆ. ಹಾಗಾಗಿ ಅಶ್ವಿನ್ ಮತ್ತು ಜಡೇಜಾ ಅವರ ಜೋಡಿ 50 ಟೆಸ್ಟ್ ಮ್ಯಾಚಸ್ಗಳಲ್ಲಿ ಇಂಟರ್ನ್ಯಾಷನಲಲ್ಲಿ ಬರೋಬ್ಬರಿಯಾಗಿ 502 ವಿಕೆಟ್ಸ್ಗಳನ್ನು ಪಡೆಯುವ ಮೂಲಕ ವಿಶ್ವ ದಾಖಲೆಯನ್ನು ಬರೆದಿದ್ದಾರೆ ಅಂತ ಹೇಳ್ಬೋದು. ಈ ಹಿಂದೆ ಇಂಗ್ಲೆಂಡ್ ತಂಡದ ಫಾಸ್ಟ್ ಬೌಲರ್ಗಳಾದ ಸ್ಟುವರ್ಟ್ ಬ್ರಾಡ್ ಹಾಗೆಯೇ ಜೇಮ್ಸ್ ಆಂಡರ್ಸನ್ ಅವರು ಬರೋಬ್ಬರಿಯಾಗಿ 138 ಮ್ಯಾಚಸ್ಗಳನ್ನು ಜೊತೆಯಾಗಿ ಆಡಿ 1039 ವಿಕೆಟ್ಸ್ಗಳನ್ನು ಪಡೆದುಕೊಂಡಿದ್ದರು. ಈಗ ಅದೇ ಲಿಸ್ಟಿಗೆ ಅಶ್ವಿನ್ ಮತ್ತು ಜಡ್ಡು ಅವರ ಜೋಡಿ ಸೇರ್ಪಡೆಗೊಂಡಿದೆ ಅಂತ ಹೇಳ್ಬೋದು. ಹಾಗಾಗಿ ಈಗ ನಮ್ಮ ಭಾರತ ತಂಡವು 3 ವಿಕೆಟ್ಗಳನ್ನು ಇಂಗ್ಲೆಂಡ್ ತಂಡದ ವಿರುದ್ಧ ಪಡೆದುಕೊಂಡು ಲಂಚ್ ಬ್ರೇಕ್ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಇಂಗ್ಲೆಂಡ್ ತಂಡವು 108 ರನ್ಗಳನ್ನು ಗಳಿಸಿ 3 ವಿಕೆಟ್ಗಳನ್ನು ಲಂಚ್ ಬ್ರೇಕ್ ನಷ್ಟಕ್ಕೆ ಪಡೆದುಕೊಂಡಿದ್ದಾರೆ. ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೊದಲನೇ ಟೆಸ್ಟ್ ಮ್ಯಾಚ್ನ ಹೈಲೈಟ್ಸ್ ಆಗಿದೆ. Thank you friends.